ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ನಲ್ಲಿ ಸುಲಭವಾಗಿ ಬರೀ ಹಿಂದೂ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ವೇಶ್ಯಾವಾಟಿಕೆ ದಂಧೆಗೆ ನೂಕುತ್ತಿದ್ದಂತಹ ಹರಾಮಿ ಪಾಪಿ ಅಫ್ತಾಬ್ ಖಾನ್ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿ ವಿವರಿಸ್ತೀನಿ, ಗಮನವಿಟ್ಟು ಕೇಳಿ. ಈತನ ಹೆಸರು ಅಂಕಿತ್ ತಿವಾರಿ. ಕಾರಿನ ಮೇಲೊಂದು ಜೈ ಬಜರಂಗ ಬಲಿ ಚಿತ್ರ, ಶೋಕಿಲಾಲನ ಬದುಕು ನಡೆಸ್ತಾ ಇದ್ದ. ಅಂಕಿತ್ ತಿವಾರಿ ಟಾರ್ಗೆಟ್ ಮಾಡ್ತಾ ಇದ್ದದ್ದು ಬರೀ ಹಿಂದೂ ಹೆಣ್ಣು ಮಕ್ಕಳನ್ನ. ಹೇಗೋ ಪುಸಲಾಯಿಸಿ ತನ್ನ ಗತ್ತು ಗಮ್ಮತ್ತು ಎಲ್ಲ ತೋರಿಸಿ ಕೊನೆಗೆ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಕರೆದೊಯ್ತಿದ್ದ. ಆದರೆ ಅಸಲಿಗೆ ಆತ ಕರೆದುಕೊಂಡು ಹೋಗಿ ನೂಕ್ತಾ ಇದ್ದದ್ದು ನರಕಕ್ಕೆ, ಅಂದರೆ ಅದೇ ಮಾಂಸದಂದೆ ಅಥವಾ ವೇಶ್ಯಾವಾಟಿಕೆಗೆ. ಈತನ ಈ ಮನೆ ಹಾಳು ಕೆಲಸಕ್ಕೆ ಸಾಥ್ ನೀಡ್ತಿದ್ದವಳು ಅಂಕಿತ್ ತಿವಾರಿಯ ಪ್ರೇಯಸಿ ಕತ್ರೀನಾ. ಆಕೆಯೂ ಕೂಡ ಹೆಣ್ಣು ಮಕ್ಕಳ ಸ್ನೇಹ ಸಂಪಾದಿಸಿ ಕೊನೆಗೆ ಅವರನ್ನ ಈ ಪರಮ ಪಾಪಿ ಚಂಡಾಳನ ಕೈಗೆ ಒಪ್ಪಿಸ್ತಾ ಇದ್ಲಂತೆ. ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ಜನವರಿ 30ರಂದು Bihar ದ ಪೂರ್ಣಿಯಾದ ಕತಿಯಾರ್ ಮೋರ್ ಎಂಬ ಪ್ರದೇಶದಲ್ಲಿ ವೇಶ್ಯಾವಾಟಿಕೆ ಜಾಲದ ಅಡ್ಡೆ ಮೇಲೆ ದಾಳಿ ನಡೆಸ್ತಾರೆ. ಜೊತೆಗೆ ಅಲ್ಲಿಂದ 11 ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ತಾರೆ. ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಅಲ್ಲಿನ ಬಾಲಾಪರಾಧಿಗಳ ಸುಧಾರಣಾ ಕೇಂದ್ರಕ್ಕೆ ಹಸ್ತಾಂತರ ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಅಂಕಿತ್ ತಿವಾರಿ ಅಂತ ನಾನು ಹೇಳ್ಕೊಂಡು ಬಂದಿದ್ದ ಈ ನಕಲಿ ಹನುಮ ಭಕ್ತ ಪರಮ ಪಾಪಿ, ಆತ ಹಿಂದೂವಂತೂ ಅಲ್ವೇ ಅಲ್ಲ. ಆತನ ಹೆಸರು ಅಫ್ತಾಬ್ ಖಾನ್. ಹಾಗೆ ಕತ್ರೀನಾ ಅಂತ ಹೇಳ್ಕೊಂಡಿದ್ದ ಆತನ ಪ್ರೇಯಸಿ ಅಸಲಿಗೆ ಕತ್ರೀನಾ ಅಲ್ಲ, ಆಕೆಯ ಹೆಸರು ಜುಬೀದಾ. ಹೀಗೆ ತಾನು ಮತ್ತು ತಮ್ಮ ಗುಂಪಿನ ಸಹಾಯಕರು ಎಲ್ಲರೂ ಮುಸ್ಲಿಂ ಹೆಸರನ್ನ ಮರೆಮಾಚಿ ರಾಜೀವ್ ಶಾ, ರಿಷಬ್ ಶಾ ಅಂತ ಹೆಸರಿಟ್ಟುಕೊಂಡು ಹಿಂದೂ ಹೆಣ್ಣು ಮಕ್ಕಳನ್ನ ನರಕದ ಕೂಪಕ್ಕೆ ತಳ್ತಿದ್ರಂತೆ. ಈತನ ಅಂದ್ರೆ ಅಫ್ತಾಬ್ ಖಾನ್ ಅಲಿಯಾಸ್ ಅಂಕಿತ್ನ ಟಾರ್ಗೆಟ್ ಅಂದ್ರೆ ಅಮಾಯಕ ಹಿಂದೂ ಹೆಣ್ಣು ಮಕ್ಕಳು ಅಂದ್ರೆ ನೀವು ನಂಬಲೇಬೇಕು. ಈತನ ಐಷಾರಾಮಿ ಜೀವನ ನೋಡಿ ಅಮಾಯಕ ಹೆಣ್ಣು ಮಕ್ಕಳು ಬಲೆಗೆ ಬೀಳ್ತಿದ್ರಂತೆ. ಇದನ್ನೇ ಆತ ಬಂಡವಾಳವಾಗಿ ಬಳಸ್ಕೊಳ್ತಾ ಇದ್ದ. ನಗರದಲ್ಲಿ ಹೆಚ್ಚುತ್ತಿರುವ ವೇಶ್ಯಾವಾಟಿಕೆ ದಂಧೆಗೆ ಕಡಿವಾಣ ಹಾಕಲು ಪೊಲೀಸರು ಮುಂದಾದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಈಗಾಗಲೇ ಹಲವು ಬಾಲಕಿಯರನ್ನ ಕೆಲಸ ಕೊಡಿಸುವ ನೆಪದಲ್ಲಿ ಅವರ ಬಾಳನ್ನ ನುಂಗಿ ಹಾಕಿದ್ದ ಈ ತರ್ಲೆ ತಲೆ ಹಿಡುಕ ಅಫ್ತಾಬ್ ಖಾನ್. ಪೊಲೀಸರ ಪ್ರಕಾರ ಅಫ್ತಾಬ್ ಖಾನ್ ನೇತೃತ್ವದ ಮುಸ್ಲಿಮರ ಗುಂಪೊಂದು ಈ ರೀತಿ ಹಿಂದೂ ಹೆಣ್ಣು ಮಕ್ಕಳನ್ನ ದಂಧೆಗೆ ಸಿಲುಕಿಸುವ ಕಾರ್ಯದಲ್ಲಿ ತೊಡಗಿತ್ತಂತೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು 32 ಜನರನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಇಂಟರ್ನೆಟ್ ಮೂಲಕವೂ ಈತನ ಸ್ನೇಹಿತರು ಹೆಣ್ಣು ಮಕ್ಕಳ ಸ್ನೇಹ ಬೆಳೆಸಿ ಕೆಲಸದ ಆಮಿಷ ತೋರಿಸಿ ವೇಶ್ಯಾವಾಟಿಕೆ ಜಾಲಕ್ಕೆ ದೂಡ್ತಿದ್ರಂತೆ.
ಪ್ರತಿ ಗ್ರಾಹಕರಿಂದ ರಾತ್ರಿಗೆ 10,000 ಮತ್ತು ಅದಕ್ಕಿಂತ ಹೆಚ್ಚು ಹಣ ಪಡೆಯುತ್ತಿದ್ರಂತೆ. ಅಲ್ಲದೆ ಇತರ ರಾಜ್ಯಗಳಿಗೂ ಈ ಹೆಣ್ಣು ಮಕ್ಕಳನ್ನ ಸಪ್ಲೈ ಮಾಡ್ತಿದ್ರಂತೆ. ದಲ್ಲಾಳಿಗಳಿಂದ 5 ಲಕ್ಷಕ್ಕೂ ಹೆಚ್ಚು ಹಣ ಪಡೆದುಕೊಂಡು ಅಮಾಯಕ ಹೆಣ್ಣು ಮಕ್ಕಳ ಮಾರಾಟ ಮಾಡ್ತಿದ್ದಂತೆ ಈ ಲಫಂಗಗಳ ಗುಂಪು. ಆದ್ದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೂ ಇದು ಒಂದು ಎಚ್ಚರಿಕೆಯ ಗಂಟೆಯಾಗಲಿ. ಕೇವಲ ಕಾರು, ಸೂಟು, ಬೂಟು, ನಯವಾದ ಮಾತುಗಳಿಗೆ ಮಾರು ಹೋಗಿ ತನ್ನ ಜೀವನವನ್ನು ಹಾಳು ಮಾಡಿಕೊಳ್ಳೋಕ್ಕೂ ಮುನ್ನ ಸ್ವಲ್ಪ ಯೋಚಿಸಿ, ತಾಳ್ಮೆಯಿಂದಿರಿ, ಜೊತೆಗೆ ಜಾಗೃತೆ ವಹಿಸಿ. ನಿಮ್ಮ ಜೀವ ಮತ್ತು ಜೀವನ ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಇದು ಇವತ್ತಿನ ಸ್ಟೋರಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಾರದ ಅಚ್ಚರಿಯ ಸುದ್ದಿಗಳಿಗಾಗಿ HIBANGALORE ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.